ಅವರ ಮನೆ ಆಸ್ತಿ ಅನಧಿಕೃತ ಬಡಾವಣೆಯಲ್ಲಿದೆ ಅಥವಾ ರೆವಿನ್ಯೂ ಲೇಔಟ್ಸ್ ಅಂತ ಹೇಳೋಣ, ಅವರು ಒಂದು ಬಾರಿಗೆ ತಮ್ಮ ಸಂಬಂಧಪಟ್ಟಂಥ ಮುನ್ಸಿಪಾಲಿಟಿಗಳಿಗೆ, ಪಟ್ಟಣ ಪಂಚಾಯತಿಗಳಿಗೆ, ನಗರಸಭೆಗಳಿಗೆ ಹೋದರೆ ಅಲ್ಲಿ ಅವರು ಹೊಸದಾಗಿ ಒಂದು ಬಿ ಖಾತಾವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅಧಿಕೃತವಾಗಿ ಇರತಕ್ಕಂಥ ಬಡಾವಣೆಗಳಲ್ಲಿ ಇರುವ ಮನೆಗಳು, ಕಟ್ಟಡಗಳು, ನಿವೇಶನಗಳು, ಅದರ ಕಟ್ಟಡಗಳು ಬಂದಾಗ ಅದು ರೆಸಿಡೆನ್ಷಿಯಲ್ ಆಗುತ್ತೆ, ವಾಣಿಜ್ಯನ ಆಗುತ್ತೆ. ಇವುಗಳನ್ನು ಒನ್ ಟೈಮ್ ಮೆಷರ್ ಆಗಿ ಸರ್ಕಾರ ಒಂದು ಬಾರಿಯ ಅವಕಾಶವನ್ನು, ಸದಾವಕಾಶವನ್ನು ಸಾರ್ವಜನಿಕರಿಗೆ ಕಲ್ಪಿಸಿಕೊಡ್ತಾ ಇದೆ. ಆ ಪ್ರಕಾರ ಅವರು ಖಾತೆಯನ್ನು ಮಾಡಿಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಿಕೊಡ್ತಾ ಇದೆ. ಇದು ಯಾವಾಗಿಂದ ಶುರು ಆಗ್ತಾ ಇದೆ ಅಂತಂದರೆ, ಈ ಆದೇಶ ಬಂದಿರತಕ್ಕಂಥದ್ದು ಈಗ ಫೈನಲ್ ಆಗಿದ್ದು ಈ ಆದೇಶ ಅಂದರೆ ಈ ಒಂದು ನಿಯಮ 11/2/25ರಲ್ಲಿ ಇವತ್ತಿನಿಂದ ಪ್ರಾರಂಭ ಆಗಿ 3 ತಿಂಗಳವರೆಗೆ, ಅಂದರೆ 10/5/25ರವರೆಗೆ, ದಯವಿಟ್ಟು ಡೇಟ್ ನೆನ್ಪಿಟ್ಕೊಳ್ಳಿ, ಇವತ್ತಿನಿಂದ ಪ್ರಾರಂಭವಾಗಿ 10/5/25ರವರೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು, ಅಂದರೆ ಅವರ ಮನೆ ಆಸ್ತಿ ಅನಧಿಕೃತ ಬಡಾವಣೆಯಲ್ಲಿದೆ ಅಥವಾ ರೆವಿನ್ಯೂ ಲೇಔಟ್ಸ್ ಅಂತ ಹೇಳೋಣ, ಸುಲಭವಾಗಿ ಅರ್ಥ ಆಗುತ್ತೆ ಜನಗಳಿಗೆ, ಅವರು ಒಂದು ಬಾರಿಗೆ ತಮ್ಮ ಸಂಬಂಧಪಟ್ಟಂಥ ಮುನ್ಸಿಪಾಲಿಟಿಗಳಿಗೆ, ಪಟ್ಟಣ ಪಂಚಾಯತಿಗಳಿಗೆ, ನಗರಸಭೆಗಳಿಗೆ ಹೋದರೆ ಅಲ್ಲಿ ಅವರು ಹೊಸದಾಗಿ ಒಂದು ಬಿ ಖಾತಾವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಬಿ ಖಾತಾ ಅಂತಂದರೆ ಇವರುಗಳಿಗೆ 10/9/2024, ಇದು ಕಟ್ ಆಫ್ ಡೇಟ್ ನೆನ್ಪಿಟ್ಕೊಳ್ಳಿ, 10/9/2024ರ ಹಿಂದೆ ಯಾವುದೆಲ್ಲ ಅನಧಿಕೃತ ಆಸ್ತಿಗಳಿದೆ ಆ ಆಸ್ತಿಗಳಿಗೆ ಒಂದು ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿಂದನೇ ಶುರು ಆಗುತ್ತೆ ಬಿ ಖಾತಾ ಅಭಿಯಾನ. 10/9/2024 cut off date. 10/9/2024ರ ಹಿಂದೆ ಇರ್ತಕ್ಕಂಥ, ನಮೂದಿಸಿರ್ತಕ್ಕಂಥ, ನೋಂದಣಿ ಆಗಿರ್ತಕ್ಕಂಥ, ಕೆಲವೆಲ್ಲ ನೋಂದಣಿ ಮಾಡ್ಕೊಂಡಿದ್ದಾರೆ ಅಥವಾ ನಿಮಗೆ ಗೊತ್ತಿದೆ, ನೀವು ಜಮೀನು ತಗೊಂಡಿದ್ದೀರಿ, ಅದು ಮನೆ ತಗೊಂಡಿದ್ದೀರಿ, ಕಟ್ಟಡ ಕಟ್ಟಿದ್ದೀರಿ, ಇವೆಲ್ಲವೂ ಕೂಡ 10/9/24ರ ಹಿಂದೆ ಆಗಿದ್ರೆ ಒನ್ ಟೈಮ್ ಮೆಜರ್ ಆಗಿ ಕರ್ನಾಟಕ ಸರ್ಕಾರ ಇವತ್ತಿನಿಂದ ಅವರಿಗೆ ಮುನ್ಸಿಪಾಲ್ಟಿಗಳಲ್ಲಿ ನಿಮ್ಗೆ ಗೊತ್ತಿದೆ 3 ಮತ್ತು 3A ಫಾರಮ್ಗಳು ಕೊಡ್ತಾರೆ. ಇದುವರೆಗೆ ಫಾರಂ ನಂಬರ್ 3ನಲ್ಲಿ ಖಾತಾ ಮಾಡಿಸ್ತಾ ಇದ್ರು, ಈಗ ಅವರಿಗೆ 3Aನಲ್ಲಿ ಖಾತಾವನ್ನು ಕೊಡುವಂಥ ಅಭಿಯಾನ ಪ್ರಾರಂಭ ಆಗುತ್ತೆ. ಇದು ನಾವು 3 ತಿಂಗಳು ಕಾಲಾವಕಾಶ ಸರ್ಕಾರ ಕೊಟ್ಟಿರೋದ್ರಿಂದ ನಮ್ಮ ಉದ್ದೇಶ ಎಲ್ಲ ಅಕ್ರಮ ಆಸ್ತಿಗಳೇನಿದೆ ಅನಧಿಕೃತ ಬಡಾವಣೆಗಳಲ್ಲಿ ಅವನ್ನೆಲ್ಲವೂ ಕೂಡ ಡಿಜಿಟಲೀಕರಣ ಆಗಬೇಕು ಮತ್ತು ಅವರಿಗೆ ಖಾತಾ ಸಿಗಬೇಕು. ಸರ್ಕಾರದ ಉದ್ದೇಶ ಏನಪ್ಪ ಅಂತಂದರೆ, ಈ ಎಲ್ಲ ಬಡಾವಣೆಗಳಿಗೂ ಸರ್ಕಾರ ಮೂಲಭೂತ ಸೌಕರ್ಯವನ್ನು ಕೊಟ್ಟಿದೆ. ನೀರು ಕೊಟ್ಟಿದೆ, ಚರಂಡಿ ಕೊಟ್ಟಿದೆ, ರಸ್ತೆ ಕೊಟ್ಟಿದೆ, ವಿದ್ಯುತ್ ಶಕ್ತಿ ಕೊಟ್ಟಿದೆ. ಆದರೆ ಯಾರು ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ಇದರಿಂದ ಸರ್ಕಾರದ ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಗಳ ಆದಾಯಕ್ಕೂ ಕೂಡ ಕೋತ ಆಗಿತ್ತು. ಈಗೇನಾಗುತ್ತೆ, ಇವುಗಳಿಗೆ ನೀವು ಖಾತಾ ಮಾಡೋದ್ರಿಂದ ಎರಡು ಪ್ರಮುಖ, ಒಂದು ಆದಾಯ ಬರುತ್ತೆ, ಇನ್ನೊಂದು ಆ ಸಾರ್ವಜನಿಕರಿಗೆ, ಸಾಮಾನ್ಯವಾಗಿ ಎಲ್ಲರೂ ಬಡವರ್ಗ ಮತ್ತು ಮಧ್ಯಮ ಕೆಳವರ್ಗದವರೇ ಇಲ್ಲಿರ್ತಕ್ಕಂಥ ಏನೋ ಆಸ್ತಿಯನ್ನು ಮಾಡ್ಕೊಂಡಿರ್ತಾರೆ. ಅವರಿಗೆ ಇದುವರೆಗೆ ಏನಾಗ್ತಾ ಇತ್ತು, ತಮ್ಮ ಹೆಸರಿಗೆ ಒಂದು ಸರ್ಕಾರದಿಂದ ಅಧಿಕೃತವಾದ ಖಾತೆ ಇರಲಿಲ್ಲ. ಖಾತೆ ಇಲ್ಲದೆ ಅವರು ಯಾವುದೇ ರೀತಿಯಾದ ವ್ಯವಹಾರಗಳು ಮಾಡೋಕ್ಕಾಗ್ತಾ ಇರಲಿಲ್ಲ, ಟ್ರಾನ್ಸಾಕ್ಷನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಹೋಗದೆ ಹೋದಾಗ ಇನ್ಫ್ಯಾಕ್ಟ್ ನಾನು ಸತ್ತರೆ ನನ್ನ ಮಕ್ಕಳು ಕೂಡ ಟ್ರಾನ್ಸಾಕ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಟ್ರಾನ್ಸ್ಫರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಏನಪ್ಪ ಅಂದರೆ, ಇದು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದು ಯಾವುದೇ ಕಾರಣಕ್ಕೂ ಸಕ್ರಮೀಕರಣ ಅಲ್ಲ. It is not regularisation, it is only for the purpose of giving taxes and also transactable property ಮಾಡಲಿಕ್ಕೋಸ್ಕರ. ಯಾಕೆಂದರೆ ಸಕ್ರಮ ಅಲ್ಲ ಇದು, ಅಕ್ರಮ ಸಕ್ರಮ ಅಲ್ಲ, ಸಕ್ರಮ ರೆಗ್ಯುಲರೈಸೇಷನ್ ಅಲ್ಲ, ಒನ್ ಟೈಮ್ ಮೆಷರ್ ಆಗಿ ಸರ್ಕಾರ ಈ ನಮ್ಮ ಈ ಬಡ ಜನರ ಉದ್ದೇಶ ಗಮನದಲ್ಲಿಟ್ಟುಕೊಂಡು ಈ ಒಂದು ಅನುಕೂಲವನ್ನು ಮಾಡಿಕೊಡೋ ಕೆಲಸವನ್ನು ಮಾಡಿದೆ. ಅದು ನಮ್ಮ ಜಿಲ್ಲೆಯಲ್ಲಿ ಇವತ್ತಿಂದ ನಾವು ಪ್ರಾರಂಭ ಮಾಡ್ತೀವಿ.
ಬ್ಯಾಂಕ್ ಲೋನ್ ಅನುಕೂಲ ಆಗುತ್ತೆ.
ನಾವೇ ಸ್ವತಃ ಮನೆ ಮನೆಗೆ ಹೋಗಿ ಈ ಒಂದು ಅಭಿಯಾನವನ್ನು ನಾವು ಮಾಡಬೇಕು ಅಂತ ಈಗ ತೀರ್ಮಾನ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಎಲ್ಲ ಕಡೆಯೂ ಒಂದು ಹೆಲ್ಪ್ಲೈನ್ ಕೂಡ ಪ್ರಾರಂಭ ಈಗ ಆಲ್ರೆಡಿ ಮಾಡಿದ್ದೇವೆ. ಎಲ್ಲ ನಾವು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಲ್ಪ್ಲೈನ್ ಮಾಡಿದ್ದೇವೆ. ಆಮೇಲೆ ಒಂದು ಬಿ ರಿಜಿಸ್ಟರ್ನಲ್ಲಿ ಎಂಟ್ರಿ ಮಾಡ್ತಕ್ಕಂಥ ಕೆಲಸವನ್ನು ನಾವೀಗ ಪ್ರಾರಂಭ ಮಾಡ್ತೇವೆ, 3A ಅಂತ. ಆಯಿತಾ? ಇದು ಹೆಂಗಪ್ಪ ಅಂದರೆ 2024-25ನೇ ಸಾಲಿಗೆ ಮಾತ್ರ ಒಂದು ವರ್ಷಕ್ಕೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕು. ಈಗ ನನ್ನ ಆಸ್ತಿ ಇದೆ, ನನ್ನ ಆಸ್ತಿ ಯಾವಾಗಿಂದ ಇದೆಯಪ್ಪ? ಕಟ್ ಆಫ್ ಡೇಟ್ ನಿಮ್ಗೆ ಹೇಳಿದೆ ಅಲ್ವಾ, 10/9/24ರ ಹಿಂದೆ ನನ್ನ ಆಸ್ತಿ ಇದೆ. ನಾನು ಈ ವರ್ಷ 24-25ನೇ ಸಾಲಿಗೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕು. 25-26ಕ್ಕೆ ರೆಗ್ಯುಲರ್ ಟ್ಯಾಕ್ಸ್ ಬಂದ್ಬಿಡ್ತೀನಿ, ಟ್ಯಾಕ್ಸ್ ರೆಜಿಮ್ ಒಳಗಡೆ ಬಂದ್ಬಿಡ್ತೀನಿ ನಾನು.
ಒಂದು ವರ್ಷ.
ಸೊ ಆವಾಗ ನನಗೇನಾಗುತ್ತೆ, ನಾನು ಎಲ್ಲ ರೀತಿಯಾದಂಥ ಏನೋ ಟ್ರಾನ್ಸಾಕ್ಟ್ ಮಾಡುವಂಥ ಎಲ್ಲ ಅಧಿಕಾರವನ್ನು, ಹಕ್ಕನ್ನು ನಾನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತದೆ. ಇದು ನಾನು ನಿಮಗೆ ಈ ಒಂದು ಕ್ಲಾರಿಟಿನ ಕೊಡ್ಲಿಕ್ಕೆ ಬಯಸ್ತೇನೆ. ಆಮೇಲೆ ಈ ರೀತಿ ಆಗಬೇಕಾದ್ರೆ ಸಾಮಾನ್ಯವಾಗಿ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೀನಿ, ಎಲ್ಲೂ ಜನಜಂಗುಳಿ ಆಗದೇ ಇರುವ ಹಾಗೆ ಮತ್ತು ಮಿಡಲ್ ಮನ್ಗಳ ಹಾವಳಿ, ಈ ಅವಕಾಶನ ಉಪಯೋಗಿಸ್ಕೊಂಡು ಸಾರ್ವಜನಿಕರಿಗೆ ದಾರಿ ತಪ್ಪಿಸಿ ಅವರಿಂದ ಶೋಷಣೆ ಮಾಡ್ತಕ್ಕಂಥ ಸಂದರ್ಭಗಳಿರ್ತವೆ. ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ವಿನಂತಿ ಮಾಡ್ಕೋತೀನಿ, ತಾವು ಯಾವುದೇ ಕಾರಣಕ್ಕೂ ಮಿಡಲ್ ಮನ್ ವ್ಯಾಪ್ತಿಯ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ವ್ಯಾಪ್ತಿಯ ಒಳಗಿನ ಅನಧಿಕೃತ ಆಸ್ತಿಗಳಿಗೆ ಮಾತ್ರ ಈ ತಿದ್ದುಪಡಿ ಅನ್ವಯ ಆಗುತ್ತೆ. ಮುಂದಿನ ವರ್ಷಗಳಲ್ಲಿ ಸರ್ಕಾರದ ಚಿಂತನೆ ಇದೆ, ಗ್ರಾಮೀಣ ಪ್ರದೇಶಕ್ಕೂ ಇದು ಅನ್ವಯ ಆಗುತ್ತೆ.